ರಾಮ ಜಯತು ಶ್ರೀ ರಾಮ ರಾಮ. ರಾಮ ಜಯತು ಶ್ರೀ ರಾಮ ರಾಮ. ಅಮರ ವಿನೋದ ಪದ, ಅಮರ ವಿನೋದ ಪದ, ಅಮಿತ ಪದ ಪದ ರಾಮ ಜಯತು ಶ್ರೀ ರಾಮ ರಾಮ. ರಾಮ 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 ರಾಕ್ಷಸ ಭೀಮ. ರಾಮ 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 ರಾಕ್ಷಸ ಭೀಮ ರವಿಕುಲ ಸೋಮ, ರವಿಕುಲ ಸೋಮ ರಾಕ್ಷಸ ರಾಮ
ಪರಮ ಪುರುಷ
ಸಖತಿ ಪಾವನ ಶ್ರೀಕರ ರಾಮ ಜಯತು ಶ್ರೀ ರಾಮ ಸುರಾಮ ಅಮರ ವಿನುತ ಪದ ಅಮಿತ ಪದ ಪದ ರಾಮ ಜಯತು ಶ್ರೀ ರಾಮ ಸುರಾಮ.
ಶಾರದಮ್ಮ ಅಕ್ಕಿ, ವಿಘ್ನೇಶ್ವರ ಅಕ್ಕಿ, ರಾಮಾಂಜನೇಯ ಕಲಾ ಮಂಡಳ ಅಕ್ಕಿ,
ಜೈ
ಜೈ ಜೈ
ರಾಮಾಂಜನೇಯ ಕಲಾ ಅಕ್ಕಿ.
ಜೈ ಹನುಮಾನ್ ಕೆ.
ಜೈ
ಶ್ರೀ ಮಾರುತಿ ಪ್ರೊಫೆಸರ್ ನಾಟಕ ಮಂಡಳಿಗೆ ಒಂದೇ.
ಜೈ. ಭಕ್ತ ಮಂಡಳಿಗೆ.
ಶುಕ್ಲಾಂ ವರದನಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾಸ್ಯಂ ಏಕದಂತಂ ಉಪಾಸ್ಮಯೇ, ಏಕದಂತಂ ಉಪಾಸ್ಮಯೇ. ಸೃಷ್ಟಿಯ ಉದರದಿ ಜನಿಸಿದ ಬೆನಕ ಎಮ್ಮನು ಕಾಯೋ ವಿನಾಯಕ.
ಸೃಷ್ಟಿಯ ಉದರದಿ ಜನಿಸಿದ ಬೆನಕ ಎಮ್ಮನು ಕಾಯೋ ವಿನಾಯಕ. ಪ್ರಥಮ ಪೂಜೆಯಿದು ನಿನಗೆ ಸಮರ್ಪಣೆ, ಪ್ರಥಮ ಪೂಜೆಯಿದು ನಿನಗೆ ಸಮರ್ಪಣೆ, ನಿನಗಿಂತ ಅನ್ಯ ದೇವರನ ಕಾಣೆ, ನಿನಗಿಂತ ಅನ್ಯ ದೇವರನ ಕಾಣೆ. ಮನ ತುಂಬಿ ಹಾಡುವೆ ನಿನದೇ ಧ್ಯಾನ, ಮನ ತುಂಬಿ ಹಾಡುವೆ ನಿನದೇ ಧ್ಯಾನ, ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ, ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಓಂಕಾರಮಯ ವಿಶ್ವವ್ಯಾಪಕ, ಗರಿಕೆ ಪತ್ರಿದು ನಿನ್ನಯ ಪಾದಕ್ಕೆ, ಕೈ ಮುಗಿದು ಬೇಡುವೆ ನಿನ್ನಯ ಹರಕೆ. ಗರಿಕೆ ಪತ್ರಿದು ನಿನ್ನಯ ಪಾದಕ್ಕೆ, ಕೈ ಮುಗಿದು ಬೇಡುವೆ ನಿನ್ನಯ ಹರಕೆ. ಓಂಕಾರಮಯ ವಿಶ್ವವ್ಯಾಪಕ, ಓಂಕಾರಮಯ ವಿಶ್ವವ್ಯಾಪಕ, ಶಿವಸುಕುಮಾರ ನೀನೆ ಗಜಮುಖ, ಶಿವಸುಕುಮಾರ ನೀನೆ ಗಜಮುಖ. ಹೃದಯದಿ ಜನಿಸಿದ ಬೆನಕ ಎಮ್ಮನು ಕಾಯೋ ವಿನಾಯಕ, ಮನು ಕಾಯೋ ವಿನಾಯಕ. ಶ್ರೀ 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 ಮಾರುತಿ ಕೃಪಾಪೋಷಿತ ನಾಟಕ ಮಂಡಳಿ ಮುದ್ದಿನಪಾಳ್ಯ ಗ್ರಾಮದಲ್ಲಿ ಈ ದಿನ ಸಂಪೂರ್ಣ ರಾಮಾಯಣ ಎಂಬ ಪೌರಾಣಿಕ ನಾಟಕವನ್ನು ನಾವುಗಳು ಅಭಿನಯಿಸಿದ್ದು ನಮ್ಮ ಪೂಜ್ಯ ಗುರುಗಳಾದ ಧನಂಜಯ ಕುಮಾರ್ ಯಾದವರವರ ಸಾನ್ನಿಧ್ಯದಲ್ಲಿ.
ಸಂಪೂರ್ಣ ರಾಮಾಯಣ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದು, ಈ ನಾಟಕದಲ್ಲಿ ಪಾತ್ರ ವೃಂದದಿಂದಾಗಲಿ ವಾದ್ಯ ವೃಂದದಿಂದಾಗಲಿ ಯಾವುದೇ ಸಣ್ಣ ತಪ್ಪು ಲೋಪದೋಷಗಳು ಬಂದರೂ ಹಂಸ ಕ್ಷೀರ ನ್ಯಾಯದಂತೆ ನಮ್ಮನ್ನು ಪರಿಗಣಿಸಿ ಈ ನಾಟಕವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ಎಲ್ಲಿ ಈ ಸಭಿಕರ ಮನಸ್ಸನ್ನು ಸಂತೋಷಪಡಿಸಲು ನನ್ನ ಪ್ರಿಯಾರಮಣಿ ರಾಣಿ ಇನ್ನೂ ಬರಲೇ ಇಲ್ಲವಲ್ಲ? ರಾಣಿ, ನಿನ್ನ ಅಲಂಕಾರವು ಪೂರ್ಣಗೊಂಡಿದ್ದರೆ ಈ ಸಭಿಕರ ಮನಸ್ಸನ್ನು ಸಂತೋಷಪಡಿಸಲು ಕೂಡಲೇ ಬರೋಳಾಗು. ಪ್ರಿಯ ರಮಣಿ, ಪ್ರಿಯೇ ಪ್ರಿಯೇ, ನಿನಗೆ ಮಂಗಳವಾಗಲಿ. ಮೇಲಕ್ಕೆ ಪ್ರಿಯ ರಮಣಿ ಕರುಣಮಣಿ ಹರುಷದಿ ನಲಿಯುವ ಬಾ, ಹರುಷದಿ ನಲಿಯುವ ಬಾ ಪ್ರಿಯ ರಮಣಿ. ಚಂದ್ರನು ನಾನೇ ತಾರೆಯು ನೀನೇ, ಚಂದ್ರನು ನಾನೇ ತಾರೆಯು ನೀನೇ, ಅಂದ ಚಂದದಿಂದ ಬಂಧಿಸೆನ್ನ, ಅಂದ ಚಂದದಿಂದ ಬಂದು ಸಂಧಿಸೆನ್ನ ರಾಣಿ ಪ್ರಿಯ ರಮಣಿ. ರಾಣಿ, ನಿನಗೆ ಮಂಗಳವಾಗಲಿ.
ಪ್ರಿಯಾ,
ಈ ಸಭಿಕರ ಮನಸ್ಸನ್ನು ಸಂತೋಷಪಡಿಸಲು ಯಾವುದಾದರೂ ಒಂದು ಗಾನವನ್ನು ಹಾಡೋಳಾಗು ಪ್ರಿಯೆ.
ಯಾವ ಗಾನವನ್ನು ಆಡೋಣ ಪ್ರಿಯಾ?
ಪ್ರಿಯೆ, ಋತು ಋತುಗಳಲ್ಲಿ ಶ್ರೇಷ್ಠವಾದ ಋತು ವಸಂತ ಋತು.
ಆಹಾ,
ಆ ಋತುವನ್ನು ಕುರಿತು ಒಂದು ಗಾನವನ್ನು ಹಾಡುವಳಾಗು ಪ್ರಿಯೆ.
ಹಾಗೆ ಆಗಲಿ ಪ್ರಿಯಾ.
ಕಾಲ.
ವಸಂತ ಮಾಸದಿ ಹೊಸ ರಾಗಮನದೊಳು ಮೂಡಿ, ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಬಾನಾಡಿಗಳು ವಸಂತ ಮಾಸ ದಿವಸ ಕುಹು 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 ಎನ್ನುತ್ತಿದೆ ಕೋಗಿಲೆ, ಕುಹು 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 ಎನ್ನುತ್ತಿದೆ ಕೋಗಿಲೆ.
ಆಹಾ
ವಸಂತ ಮಾಸ ದಿವಸ ರಾಗವನದೊಳು ಮೂಡಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಬಾನಾಡಿಗಳು ವಸಂತ ಮಾಸ ದಿವಸ.
ಆಹಾ
ಬಾನವ ಕೋಗಿಲೆ ಕೋಗಿಲೆಗೆ ಹಾಡಲೇ ಪ್ರಿಯಾ, ಮಾನವ ಕೋಗಿಲೆ ಕೋಗಿಲೆಗೆ ಹಾಡಲೇ, ನಿನ್ನ ಸೇರಲೇ ಸೇರಿನ ಹಾಡಲೇ,
ಆಹಾ
ನಿನ್ನ ಸೇರಲೇ ಸೇರಿನ ಹಾಡಲೇ. ವಸಂತ ಮಾಸ ದಿವಸ ರಾಗಮನದೊಳು ಮೂಡಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸ ದಿವಸ, ವಸಂತ ಮಾಸ ದಿವಸ, ವಸಂತ ಮಾಸ ದಿವಸ.
ಪ್ರಿಯೆ ಪ್ರಿಯೆ, ಆ ಇಂದ್ರ ಲೋಕದಲ್ಲಿ ರಂಬೆ, ಮೇನಕೆ, ಊರ್ವಶಿ, ತಿಲೋತ್ತಮೆಯರನ್ನು ಹೋಲುವ ಈ ನಿನ್ನ ಮುಖಕಮಲವನ್ನು ನೋಡುತ್ತಿದ್ದರೆ ನನ್ನ ಮನಸ್ಸು ತಲ್ಲಣಗೊಳ್ಳುತ್ತಿರುವುದು ಪ್ರಿಯೆ.
ಪ್ರಿಯಾ, ಹಾ ಹಾ, ಹೌದಾ ಪ್ರಿಯಾ?
ವಧುವಾದೆಯೇನೆ ಪ್ರಿಯೆ,
ಪ್ರಿಯಾ,
ವಧುವಾದೆಯೇನೆ ವರವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ವಧುವಾದೆಯೇನೆ ವರವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ.
ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಮನಮಂಜರಿ ಮನಮಂಜರಿ ರಾಜಕುಮಾರಿ. ವಧುವಾದೆಯೇನೆ ವರವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಏ
ಪ್ರಿಯಾ,
ನಿನ ಮಾತೆ ಅನುರಾಗದ ರಾಗಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ ಮಾತೆ ಅನುರಾಗದ ರಾಗಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ಈ ನಿನ್ನ ನಡುವೆ ಅನುರಾಗದ ಕಡಲು,
ಪ್ರಿಯಾ,
ಈ ನಿನ್ನ ನಡುವೆ ಅನುರಾಗದ ಕಡಲು, ನನ್ನವಳಾದೆ ಪ್ರಿಯೇ,
ಪ್ರಿಯಾ,
ನನ್ನವಳಾದೆ, ನನ್ನಲ್ಲಿ ನೂರಾರು ಆಸೆಯ ತಂದೆ. ವಧುವಾದೆಯೇನೆ ವರವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು, ಈ ನಿನ್ನ ನಡುವೆ ಅನುರಾಗದ ಕಡಲು,
ಆಹಾ,
ಈ ನಿನ್ನ ನಡುವೆ ಅನುರಾಗದ ಕಡಲು, ಈ ನಿನ್ನ ನಡುವೆ ಅನುರಾಗದ ಕಡಲು, ದೈವ ತಂದವರವೋ ಪೂಜೆಯ ಫಲವೋ, ದೈವ ತಂದವರವೋ ಪೂಜೆಯ ಫಲವೋ, ನನ್ನವಳಾದೆ
ಪ್ರಿಯಾ,
ನನ್ನಲ್ಲಿ ನೂರಾರು ಆಸೆಯ ತಂದೆ. ಏನೇ ವರವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ.
ಪ್ರಿಯಾ,
ಪ್ರಿಯೆ,
ಪ್ರಿಯ, ರೋಮಾಂಚನಾದ
ಆಹಾ,
ಈ ಸವಿಯ ಮೋದ,
ಹೌದು ಪ್ರಿಯೆ.
ರೋಮಾಂಚನಾದ
ಆಹಾ,
ಈ ಸವಿಯ ಮೋದ, ನನ್ನ ಕನಸೆಲ್ಲ ನನಸಾಯಿತಂತೆ, ನನ್ನ ಬಾಳಲ್ಲಿ ನೀನೀಗ ಬಂದೆ. ಪ್ರಿಯ, ನನ್ನ ಕನಸೆಲ್ಲ ನನಸಾಯಿತಂತೆ, ನನ್ನ ಬಾಳಲ್ಲಿ ನೀನೀಗ ಬಂದೆ. ರೋಮಾಂಚನಾದ ಈ ಸವಿಯ ಮೋದ, ಪರೀಕ್ಷಣ ನಿನ್ನನ್ನು ಬಿಡಲಾರೆನಲ್ಲ, ನಿನ್ನನ್ನು ನೋಡದೆ ನಾನಿರುವುದಿಲ್ಲ.
ಹೌದು ಪ್ರಿಯೆ.
ಪರೀಕ್ಷಣ ನಿನ್ನನ್ನು ಬಿಡಲಾರೆನಲ್ಲ, ನಿನ್ನನ್ನು ನೋಡದೆ ನಾನಿರುವುದಿಲ್ಲ. ನನ್ನ ಕನಸೆಲ್ಲ ನನಸಾಯಿತಂತೆ, ನನ್ನ ಬಾಳಲ್ಲಿ ನೀನೀಗ ಬಂದೆ. ಪ್ರಿಯ, ನನ್ನ ಕನಸೆಲ್ಲ ನನಸಾಯಿತಂತೆ, ನನ್ನ ಬಾಳಲ್ಲಿ ನೀನೀಗ ಬಂದೆ.
ಹೌದಾ?
ರೋಮಾಂಚನಾದ ಈ ಸವಿಯ ಮೋದ. ಪ್ರಿಯಾ,
ನಾವಿನ್ನು ನಮ್ಮ ಅರಮನೆಗೆ ಹೊರಡೋಣ ಪ್ರಿಯೆ.
ಹಾಗೆ ಆಗಲಿ ಪ್ರಿಯಾ.
ಪ್ರಿಯೆ,
ಪ್ರಿಯಾ,
ಬಹುಕಾಲ ತಪಗೈದೆ
ಹಾ ಹಾ,
ನಿನ್ನ ಪಡೆಯಲು,
ಓಹೋ,
ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಓ ಪ್ರಿಯತಮೇ, ಬಾ ಪ್ರಿಯತಮೇ, ಪ್ರಿಯತಮೇ, ಬಾ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು.